ನೋಡ್ರಿ, ಜಸ್ಲಿನ್ ಅವ್ರ ಮನೆಗೆ ಬಂದು ಚಾಯ್ ಕುಡ್ಲಿಕತ್ತಿ, ಬರ್ ಚಾ ಕುಡ್ಯಾಮ್. बहुत मजे भी आते थे. ನೋಡ್ರಿ, ನಾ ಎಲ್ಲಿ ಹೊಂಟಿನ ಅಂತ ಕೇಸಿಂದ್ರ ಗೆಸ್ ಮಾಡ್ರಿ ನೋಡಮ್. ಇನ್ನೊಂದ್ ಸ್ವಲ್ಪ ಹೇರ್ ಸ್ಟೈಲ್ ಮಾಡಿಸ್ಕೋಬೇಕು, ಮಾಡಿಸ್ಕೋತ. ನೋಡ್ರಿ ಹೆಂಗೆ ಪಟಾಸ್ತಾನ ನೋಡ್ರಿ, ದೊಡ್ಡದು ಕಾಂಡ ಮಾಡಿ ಕೂತಾನ ಈಗ. खोलेगी क्यों?
मैम दोबारा ले लेंगे।
हेयर स्टाइल बनवा लो, जितना मेकअप करना है कर लो, बाद में नहीं हो पाएगा।
मेरे को पता है मेकअप करना बिल्कुल भी नहीं पसंद है।
लेकिन तेरे फेस पे बड़ा ग्लोसी स्किन होता है यार तेरा, मैंने देखा है। ಇದು ಹಾಗಲಕಾಯಿ ತಿನ್ಲಕ್ಕೆ ಎಷ್ಟು ಕಹಿ ಹತ್ತತ್ ನೋಡ್ರಿ, ಅಷ್ಟೇ ಹೆಲ್ತಿಗೆ ಒಳ್ಳೇದ. ಕೆಲವೊಂದು ಜನ ಮಂದಿ ಇರ್ತಾರೆ, ನೋಡೋಕೆ ಭಾಳ ಚಂದ ಕಾಣಿಸ್ತಾರೆ, ಅಟ್ಟೆ ಕಹಿ ಇರ್ತಾರೆ ನೋಡ್ರಿ ಫ್ರೆಂಡ್ಸ್. ಒಂದು ರೀತಿಯಿಂದ ಹಾಗಲಕಾಯಿನೇ ಭಾಳ ಚಂದ ಅಂತ ನನಗೆ ಅನಿಸ್ತದೆ, ಆರೋಗ್ಯಕರ ಆರೋಗ್ಯಕರವಾದದ್ದು.
इसमें भर दो जल्दी जल्दी।
ಎಲ್ಲರಿಗೂ ಬೆಳಗಿನ ಶುಭೋದಯ, Good morning, welcome to Ambika Santosh kutumba vlog. So ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದೆ, ಏನು ಏನು ಸುದ್ದಿ ನೋಡಾಮಿ. ಇಬ್ರು ಸಾಂಬಾರ್ ಸಲುವಾಗಿ ನಾ ಏನು ಮಾಡಕತ್ತೀನಿ ಅಂದ್ರೆ ಓನ್ಲಿ ಆಲೂ ಫ್ರೈ ಮಾಡ್ಲಕತ್ತೀನಿ ನೋಡ್ರಿ ನಾನು. ಮತ್ತೊಂದು ಪರೋಟ ಮಾಡ್ಕೊಳತ್ತೀನಿ, ಬಿಸಿ ಬಿಸಿ ಚಾಯ್ ಮಾಡೀನಿ, ಎಲ್ಲ ಮಾಡೀನಿ ರೀ. ಫುಲ್ ಎರಡು ದಿನ ನನಗೆ ಆರಾಮ ಇದ್ದಿದ್ದಿಲ್ಲ ನೋಡ್ರಿ ಫ್ರೆಂಡ್ಸ್, ಹಂಗಂತ ಯಾವುದು ಬ್ಲಾಗ್ ಮಾಡೋದಾಗಿದ್ದಿಲ್ಲ ನನಗೆ. ಬರ್ರಿ ಇವತ್ತಿನ ಬ್ಲಾಗಿಗೆ ಕಂಟಿನ್ಯೂ ಮಾಡೋಣ.
ನೋಡ್ರಿ, ಟಿಫನ್ ರೆಡಿ ಆಲತ್ತ ನಮ್ಗೆಲ್ಲರಿಗೆ.
ಹ್ಞೂ
ಆಲೂಗಡ್ಡೆ ಪಲ್ಯ.
ಫುಲ್ ಎರಡು ದಿನ ಫುಲ್ ಆರಾಮ್ ತಪ್ಪಿದ್ ನೋಡ್ರಿ. ನನ್ನ ಮುಖ ನೋಡ್ರಿ ಹೆಂಗಾಗ್ಯದ ಈಗ, ಮಸ್ತ್ ಅನ್ನೈತೆ. ಆರು ಜೀ ಜೀರಾ ಆಲೂ ಮಾಡಿ ನೋಡ್ರಿ.
ಹ್ಞೂ ಸರಿ.
ಏನ್ ಎಕ್ದಮ್ ಫಾಸ್ಟ್ ಫಾಸ್ಟ್. ಈಗ ನಿಮ್ ಇಬ್ರು ಚಾ ಕುಡಿ ಟಿಫನ್ ರೆಡಿ ಆಗ್ಲತ್ತದ
ಹ್ಞೂ.
ನೋಡ್ರಿ. ನಮ್ಮ ಚಿಕ್ಕಣಿಲಿ ಚಾ ಕುಡ್ಕೋತ ಕೂತಾನ, ಅವ್ರ ಪಪ್ಪ ಹೋದ್ರು. Good morning, good morning. ನಮ್ಮ ಮಿಕ್ಕು ಸಾಬ್ ಇನ್ನ ಮಕ್ಕೊಂಡ, ಅವನಿಗೆ ಎಬ್ಬಸ್ಬೇಕು. ಈಗ ನನ್ನ ಟಿಫಿನ್ ರೆಡಿ ಐತೇನು? ಜಲ್ದಿ ಜಲ್ದಿ ರೆಡಿ ಆಗಿ ಆಟೋ ಅಂಕಲ್ ಬರ್ತಾರ. ನೋಡ್ರಿ, ಈಗ ಚಿಕನ್ ಟಿಫಿನ್ ಮಾಡ್ಲತ್ತೀನಿ ನೋಡ್ರಿ. ಅವ್ರ ಪಪ್ಪಾಗ್ರೆ ಕಟ್ಕೊಟ್ಟಿನಿ ಅವನಿಗೆ ಮೂರು ಪರೋಟ. ಮತ್ತಂದ್ರೆ ನೋಡ್ರಿ ಆರು ಜೀರಾ ಮಾಡ್ಕೊಂಡಿನಿ ಇವತ್ತು ನಾನು, ಏಕ್ದಮ್ ಮಸ್ತ್ ಅನ್ನತ್ತ. ಇದ್ರಾಗೇನು ಉಳ್ಳಾಗಡ್ಡಿ ಟೊಮೆಟೊ ಏನೂ ಹಾಕೊಂಡಿಲ್ಲ ನೋಡ್ರಿ, ಬರೀ ಜೀರಿಗೆ ಅಷ್ಟೇ, ಉಪ್ಪು, ಅರಿಶಿಣ, ಧನಿಯಾ ಪೌಡ್ರ್ ಹಾಕಿ ನೋಡ್ರಿ. ಮತ್ತು ಕೊತ್ತಂಬರಿ ಹಾಕಿನ, ಮ್ಯಾಗಿನಿಂದ ಜೀರಾ ಹಾಕೀನಿ. ಈಗ ಜಲ್ದಿ ಜಲ್ದಿ ರೆಡಿ ಆಗ್ಲಕತ್ತದ ಈಗ ಸಾಬ್ರುಗಳು ಟಿಫಿನ. ಈಗ ಮಿಕ್ಕಣ ರೆಡಿ ಆಗ್ಲತ್ತದ. ಮಂಜರ ಎಷ್ಟಾಗ್ಯದ ನೋಡ್ರಿ ಫ್ರೆಂಡ್ಸ್, ಈಗ ಚಳಿ ಸ್ಟಾರ್ಟ್ ಆಗ್ಬಿಟ್ಟಾರ ಡೆಲ್ಲಿದಾಗ. ಮಿಕ್ಕನು ಇದು ಫ್ರೆಶ್ ಆಗ್ಯಾನ, ಅವನು ನೋಡ್ರಿ ಚಾ ಬಿಸ್ಕಿಟ್ ತಿನ್ಲತ್ತಾನ. ಚಾ ಪರೋಟ ತಿನ್ನೋದಿತ್ತು,
ಹಾಂ ಹಾಂ ತಿಂತೀನಿ.
ಚಾ ಪರೋಟ.
ಒಂದು ಮಾತನ್ನೋದು ಎಲ್ಲರಿಗೆ. ಮಮ್ಮಿ, ಅಲ್ಲಿ ಕನ್ನಡದ ಗುರುನಾನಕ್ ಜಯಂತಿ ಮಾಡ್ತಾರೆ?
ಹ್ಞೂ ಕರ್ನಾಟಕದಾಗ ಗುರುನಾನಕ್ ಜಯಂತಿ, ಹಾಂ, ಬೀದರ್ದಾಗ ಎಲ್ಲೆಲ್ಲಿ ಗುರು ಇದು ಏನಂತಾರೆ ಗುರುದ್ವಾರದಲ್ಲಿ ಮಾಡ್ತಾರೆ.
ಗುರುನಾನಕ್ ಜಯಂತಿ. ಹಾಂ, ನಮ್ಮಲ್ಲಿ ನಾಳೆ ರಿಯಲಿ ಆಗ್ತದ.
ಹ್ಞೂ ಹ್ಞೂ ನಾಳೆ ಗುರುನಾನಕ್ ಜಯಂತಿ ಇದೆ ನೋಡ್ರಿ ಫ್ರೆಂಡ್ಸ್.
ಇವತ್ತು ನಂಗೆ ಡ್ಯಾಂಡ ಕಲಿಸ್ತಾರೆ.
ಹ್ಞೂ ಸರಿ ಆಯ್ತು.
ನೀನು ಇವನು ಸ್ಕೂಲಿಗೆ ಹೋಗಿಲ್ಲ, ಇವನೇನು ಫೀವರ್ ಆಗಿತ್ತು, ನಂಗೆ ನೋಡ್ಕೊಲತ್ತಿದ್ರಿ ಪಾಪ ಮನುಷ್ಯನ ನಮ್ಮ ಮನೆಗಿದ್ದು.
ಸ್ಯಾಟರ್ಡೆ ಮತ್ತು ಮಂಡೇನ ಆ ಮಂಡೇ.
ನಿನ್ನೆ ನನ್ನ ಹಾಲತ್ ಫುಲ್ಲು ಖರಾಬ್ ಇತ್ತು ನೋಡಿ ಫ್ರೆಂಡ್ಸ. ನಾನು ಯಾರು ವಿಡಿಯೋ ಮಾಡಿಲ್ಲ, ಏನಿಲ್ಲ, ಬರೀ ವಾಮಿಟಿಂಗ, ಬರೀ ಏನಂತ ನೆಗಡಿ, ಕೆಮ್ಮ, ಚೀನದೆ ಚೀನದ. ಯಾವುದು ವಿಡಿಯೋ ಮಾಡೋದು. ನೀನು ಸಂಜೆಗೆ ಅದಕ್ಕೆ ಅಡುಗೆ ಮಾಡಿ ಮಧ್ಯಾಹ್ನಕ್ಕೆ ಮುಂಜಾನೆ ಅಂತೂ ಇವರೇ ಚಹಾ ಮಾಡಿಕೊಟ್ಟಾರ ನನಗೆ. ಮಧ್ಯಾಹ್ನ ಅಂತೂ ಬರೀ ರೈಸ್ ಮಾಡಿದ್ರಿ ಫ್ರೆಂಡ್ಸ್. ನಾನು ರೈಸ ಮೊಸರು ಹಚ್ಕೊಂಡು ಕೆಸಿಂದ್ರ ಉಂಡಾರ. ಸಂಜೆಗೆ ಎದ್ದು ನೋಡ್ರಿ ನಾವು ಒತ್ತಟ್ಟೆ ಸಂಜೆಗೆ ಎದ್ದು ಸ್ನಾನ ಅದು ಮುಗಿಸ್ಕೊಂಡು ಮಾಡ್ಕೊಂಡು ಮೆಂತಿ ಪಲ್ಯ ಚಪಾತಿ ಎಲ್ಲ ಮಾಡಿದ್ದು ನೋಡ್ರಿ ರಾತ್ರಿ ನಾ ರೀ. ಈಗ ಅದನ್ನು ಹಾಲತ್ ಫುಲ್ ಟೈಟ್ ಅದ. ಬಟ್ ಸಂತೋಷ ಅದ, ನೀ ಮನ್ಯಾಗ ನೀ ಇರೋದಿಲ್ಲ, ಹೌದಿಲ್ಲ ಬೇಕು? ಗಪ್ಪಾಗಿ ನೀ ಕ್ಲಾಸಿಗೆ ಹೋಗಿ, ನೀ ಭಲೆ ಎರಡೇ ಗಂಟೆ ಕುಂತು ಬನ್ನಿ, ಮನ್ಯಾಗ ಕುಂತಂದ್ರೆ ನಿನ್ನ ತಲೆ ಖರಾಬ್ ಆಗ್ತದ ಅನ್ನೋಕೋತ. ಏನಾಗ್ಯದೇನೋ ನೋಡ್ರಿ ಫ್ರೆಂಡ್ಸ್, ನನಗೆ ಒಟ್ಟು ಏನೋ ತಿಳಲಿ ಆಗ್ಯದ ನೋಡಿ. ನೀವೇ ನೋಡ್ಲತ್ತೀರಿ ಎಷ್ಟು ದವಾಖಾನೆ ತೋರಿಸ್ಲತ್ತೀವಿ, ಎಲ್ಲ ಬ್ಲಡ್ ಟೆಸ್ಟ್ ಐತಿ, ಎಲ್ಲ ಎಲ್ಲ ಆಲತ್ತದ್ರಿ ಫ್ರೆಂಡ್ಸ್. ಆದ್ರೂ ನನಗೆ ಆರಾಮಾಗಲ್ಲಾಗ್ಯದಂದ್ರೆ ಒತ್ತಟ್ಟೆ ನೋಡ್ರಿ, ದೇವ್ರ ಬೈಯದಿತ್ತ ಒತ್ತಟ್ಟೆ ತೊಗೊಂಡು ಹೋಗ್ಬಿಡ್ಬೇಕು ಹೌದಿಲ್ಲ? ಇಷ್ಟು ತ್ರಾಸು ಕೊಟ್ಟು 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 ಇಡೋದು ಎದಗೆ.
ಆ ಮಮ್ಮಿ ಶುಭ ಶುಭನು
ಬಟ್ ನಂಗೆ ಭಾಳ ತ್ರಾಸ ಆಲತ್ತದ ಒಳಗೆ ನಿಂತು.
ಇವತ್ತು ಫ ಈಗ ಮತ್ತೆ छुट्टी ತೆಗೆ ಬಂತು ಹೋದತ್ತೀನಿ ಫಸ್ಟ್ ಟೈಮ್ ಶುಭ ಶುಭ ರಾನಿ.
ಏನಾಗಲ್ತು ನಿಂತು, ನಾ ಏನು ಸಾಯಲ್ತು.
ಹಾಂ फिर ಬಂದ
ಭಾಳ ಇದು ಆಲತ್ತದ ನೋಡ್ರಿ ಫ್ರೆಂಡ್ಸ್, ನನಗೆ ಭಾಳ ತಕ್ಲೀಫ್ ಆಲತ್ತದ ನೋಡ್ರಿ. ಕಡೆ ಹೇಳಕ್ಕೂ ಆಗಲ್ಲ, ಈ ಕಡೆ ಹೋಗಕ್ಕೂ ಆಗಲ್ಲ, ಅಂಥ ಪರಿಸ್ಥಿತಿ ಆಗ್ಬಿಟ್ಟದ ನೋಡ್ರಿ ನಂದು. ಏನು ಉಳ್ಳಕ್ಕೆ ಕಮ್ಮದ ರೀ, ತಿಲ್ಲಕ್ಕೆ ಕಮ್ಮದ ರೀ, ನನಗೆ ಯಾವ ಆ್ಯಂಗಲ್ ನಿಂತು ಏನು ಕಮ್ಮದ ಹೇಳಿ ನೋಡಮ್ಮ. ಆದ್ರೂ ನನಗೆ ದೇವ್ರ ಈ ಪರಿಸ್ಥಿತಿದಾಗ ಇಡ್ಲಕತ್ತಾರ ನೋಡ್ರಿ ನನಗೆ. ಏನು ಮಾಡಪ್ಪ ಇಲ್ರಪ್ಪ.
ನೋಡಿ ಅದು ಮಮ್ಮಿಗೆ ಇಲ್ಲಿ ಬಟ್ಟೆ ಒಣಗಿಸ್ತಾಳ.
ಹ್ಞೂ ನಿನ್ನೆನೆ ಒಗ್ದಿದ್ದಿರಿ ಫ್ರೆಂಡ್ಸ್, ಬಟ್ ಒಣಗ್ಸೋದಾಗಿದ್ದಿಲ್ಲ, ಈಗ ಒಣಗ್ಸ್ಲಕತ್ತೀನಿ ನೋಡ್ರಿ ನಾನು. ಇವ್ರ ಪಪ್ಪ ಹಿಂಡಿದ್ರು ನೋಡ್ರಿ ಫ್ರೆಂಡ್ಸ. ಒಂದು ಮಾತು ಹೇಳ್ಬೇಕಂತಂದ್ರೆ ಏನಂದ್ರೆ, ಯಾವಕ್ಕೂ ಹೋಗ್ಬೇಕು ಈಗ ರಂಡಿಗೆ ಎಷ್ಟು ಮಂದಿಗೆ ಹುಟ್ಟಾಳ ಯಾರಿಗೂ ಗೊತ್ತು, ನನಗಾರೆ ಗೊತ್ತಿಲ್ಲ. ನಾ ಬೇರೆ ಯೂಟ್ಯೂಬರಂಗಂತೂ ನಾ ಸುಮ್ಮ ಕುಂದ್ರಂಗಿಲ್ಲ, ಹೌದಿಲ್ಲ? ಯಾಕಂದ್ರೆ ಇದ್ರಿಂದ ನಂದೇನು ಮನೆ ನಡ್ಲತ್ತಿ, ನಾನು ಖುಷಿಗೋಸ್ಕರ ನಾ ವಿಡಿಯೋಸ್ ಮಾಡ್ತೀನಿ, ನಿಮ್ಗೆ ಎಲ್ಲರಿಗೂ ಗೊತ್ತೇ ಅದ. ಒಳ್ಳೆ ಕಮೆಂಟ್ ಮಾಡಿದ್ರಿ ಪ್ರೀತಿಯಿಂದ ಎಕ್ಸೆಪ್ಟ್ ಮಾಡ್ತೀನಿ, ಓಕೆನಾ? ನೀವು ಏನೇ ಕೆಟ್ಟ ಕಮೆಂಟ್ ಮಾಡಿದ್ರಿ ಅಂದ್ರೆ ಏನಿಲ್ಲ, ನಿಮ್ಮದು ಕುಂಡಾಗ ಬಡ್ಗೆ ಹಾಕ್ತಾನೆ ಬಾಯಿಂದ ಹೊರಗೆ ಬಂದ್ಬಿಡ್ಬೇಕು ಅಂತಕ್ಕಿದ್ದೀನಿ ನಾ. ಏನು ಇವತ್ತು ನಾಳೆ ಅಂತೂ ಯೂಟ್ಯೂಬ್ದಾಗ ಎಲ್ಲ ಇನ್ಸ್ಟಾಗ್ರಾಮ್ದಾಗ ಎಲ್ಲ ಇದ್ದಿರ್ತೀನಿ, ನಿಮ್ಮ ಮನೆ ಅಡ್ರೆಸ್ಸ ಸಿಗ್ತದೆ, ಏನಿಲ್ಲ ಗೂಟನೇ ಹೊಡಿತೀನಿ ನಿಮ್ಮ ಮನೆ ತನಕ ಬಂದು ಅಷ್ಟು ಕೆಪಾಸಿಟಿ ನನ್ನ ಬಲ್ನೂ ಅದ. ಏನು ಈಗೀಗ ರೋಗ ಬಂದದ, ಅದು ಬಂದದ, ರುಚಿನೇ ಬಂದದ, ನೀ ಬಾ ಅಲ್ಲ ಜೋಗಣಿ, ನೀ ಬಾ ಜರ ನಮ್ಮ ಮನ್ಯಾಗ ಮಾಡಿ ಬಂದು ಕೇಸಿನ. ಹಾಂ, ನಾನು ಬ್ಯಾಡ ಅಂದೀನಿ ಏನು? ಹಾಂ, ಬಾ, ನಿನ್ ಬರ ಅಷ್ಟು ಟೈಮ್ ಇತ್ತು, ಅಷ್ಟು ಪೇಷನ್ಸ್ ಇತ್ತು, ಬಾ ನಮ್ಮ ಮನ್ಯಾಗ ಬಂದು ಕೇಸಿನ್ರೆ ಮಾಡಿ ಮುಸ್ರಿ ಭಾಂಡ ಮಾಡು, ಬಟ್ಟೆ ಒಗಿ. ಹಾಂ, ಅಡುಗೆ ಮಾಡಕತ್ತಿ, ಎಲ್ಲ ಮಾಡಕತ್ತಿ ಬಾ, ನಿಂಗೇನು ಅಂತ ಬರೀ ಚಿಂತೆ ಬಿದ್ದದ? ಹ್ಞೂ ಇದ್ದತ್ಲೆ ನೋಡಂಗಿತ್ತಂದ್ರೆ ನೋಡಬೇಕು, ಇಲ್ಲಂತಂದ್ರೆ ಮುಚ್ಕೊಂಡು ಕೇಸಂದ್ರೆ ಮನ್ಯಾಗ ಕುಂದಿರ್ಬೇಕು. ನಾನು ಹೇಳಿನಿ ನಿಮಗೆ ಬಂದು ಕೇಸಿನ ನೋಡಿ ನೋಡಿ ಸೊ ಯವ್ವ ಯವ್ವ ತಾಯಿ ತಾಯಿ ಅಂತ ಅಂದಿನೇನು ಇಲ್ಲಲ್ಲ. ಮತ್ತೇನಂತಿ ಒಬ್ಬಾಕಿನ ಹೇಳಾರಕ್ಕಿ ಏನಿಲ್ಲ ಆಕಿದು ಒಂದು ದಿನ ಒಂದು ಫಜೀತಿನೇ ಮಾಡ್ತೀನಿ ರೀ ಆಕಿನ ಬಾವಲ ಸರ್. ಮತ್ತೆ ಲೈಕ್ ಮಾಡು, ಶೇರ್ ಮಾಡು, ಸಬ್ಸ್ಕ್ರೈಬ್ ಮಾಡು ಅಂತ ಹೇಳ್ತೀನಿ. ಅಂದ್ರೆ ನನಗೆ ಯಾರು ಪ್ರೀತಿ ಅಭಿಮಾನ ವಿಶ್ವಾಸ ಮಾಡ್ತಾರೆ ಅವ್ರಿಗೆ ಹೇಳ್ತೀನಿ. ನಿನ್ನಂಥ ಜೋಗಣಿಗೆ ಥೋಡಿನ ಹೇಳಿನ. ಹಾಂ, ಊರು ತುಂಬ ಇದು ಮಾಡ್ಕೋತ ಓಡಾಡ್ತಿರ್ಬೇಕು ನೀನು. ಹ್ಞೂ ಇನ್ನು ನನಗರ ಕೆಣಕಕ್ಕೆ ಹೋಗಬೇಡ ಏನು. ನಿನ್ನ ಹಂತಕ್ಕಿಗೆ ನಾ ನಾ ಎಲ್ಲಿ ಇಟ್ಟಿರ್ತೀನಿ ಗೊತ್ತದ, ಎಲ್ಲಿ ಇಡ್ಬೇಕು ಅಲ್ಲೇ ಇಟ್ಟಿರ್ತೀನಿ, ನೀ ಏನು ಚಿಂತೆ ಮಾಡಬೇಡ. ಹಿಂಗಿತ್ ಹಿಂಗೆ ಒಕ್ಕಾಡ್ತೀನಿ. ಆದ್ರೆ ನಿನ್ಗೆ ಯಾಕೆ ಹೇಳಕತ್ತೀನಿ ಅಂದ್ರೆ ನನಗೆ ಹೇಳೋದು ಹೇಳಿದಿ, ಬೇರೆ ಯಾರಿಗೂ ಹೇಳಕ್ಕೆ ಹೋಗಬೇಡೇನು. ಏನು ಇಟ್ಟು ಚಿಲ್ಲರ್ ಹೆಣ್ಮಗಳನ್ನ ಎಲ್ಲೇ ಅದಕ್ಕೆ ಅಂತಾರೆ ನೋಡಿ, ಹೆಣ್ಮಕ್ಳು ಹೆಣ್ಮಕ್ಳು ದುಶ್ಮನ ಇದಕ್ಕೆ ಅಂತಾರೆ ನೋಡ್ರಿ ಫ್ರೆಂಡ್ಸ್. ಇಟ್ಟು ಹಲ್ಕಟ್ ಹೇಳಾರ, ಇಟ್ಟು ಚೀಪ್ ಆಡಕ್ಕೆ ಎಟ್ಟಾಗ ಉಗುಳು ಇಟ್ಟು ಥೂ ಥೂ ಅಂತ ಎಟ್ಟು ಉಗಿದ್ರೂ ಮೇಲೆ ಮತ್ತೆ ನೆಕ್ಕೋತೆ ಬರ್ತಾಳೆ ನೋಡಿ. ಅಟ್ಟು ಹಲ್ಕಟ್ ರಂಡ್ ಹೇಳ ನೋಡ್ರಕ್ಕಿ. ಏನೂ ಹೇಳಪ್ಲೇನೇ ಇಲ್ಲ ನೋಡ್ರಿ, ಹೌದಿಲ್ಲ? ಬಟ್ ಒಳ್ಳೆ ಕಮೆಂಟ್ ಯಾರು ಮಾಡಿರಿ ಎಲ್ಲರಿಗೂ thank you so much. ಎಲ್ಲರೂ ಅಲ್ಲತ್ತೀರಕ್ಕ ನೀ ಜಲ್ದಿ ಆರಾಮಾಗಂತ, thank you ರೀ. ನನಗೆ ಗೊತ್ತಿಲ್ಲ ರೀ ಏನು ಅಲ್ಲತ್ತದ ಅಂತ ಕೇಸಿಂದ್ರ. ಫುಲ್ ಮನೆಯವ್ರು ಭೀ ಎಕ್ದಮ್ ಬ್ಲಾಂಕ್ ಆಗ್ಬಿಟ್ರೆ, ನಾನು ಆಗ್ಬಿಟ್ಟಿನಿ, ಡಾಕ್ಟರ್ಗಳು ಭೀ ಪಾಪ ಪರೇಶಾನ್ ಆಗ್ಬಿಟ್ರೆ, ಹಂಗಾಗ್ಬಿಟ್ಟದ. ರಂಡಿಂದ ರೋಗ ಬಂದದ, ಅದು ಬಂದು ಯಾರಿಗೆ ಗೊತ್ತು ನಿಮ್ಮ ಖಾನ್ದಾನ್ದಾಗ ರೋಗ ರಿಮ್ಟಿಗಳು ಇದ್ರಬೇಕು, ಅವ್ರಿಗೆ ಹೋಗಿ ಕೆಸಂಪೆಲ್ಲ ನೋಡ್ಕೊಂಡು ನಿಮ್ಮ ಮನೆ ಸ್ವಚ್ಛ ಮಾಡ್ಕೊರಿ, ನಿಮ್ಮ ಮನ್ಯಾಗಿಂದೆಲ್ಲ ಹುಳುಗಳೆಲ್ಲ ಸಾಫ್ ಮಾಡ್ಕೊಂಡು ಮಂದಿಗೆ ಹೇಳಕ್ಕೆ ಬರ್ರಿ. ನನಗೆ ಕೆಣಕ ಬೇಡ್ರಿ ಅಂತ ನಾ ಶಂಬರ್ ಸಲ ಅಂದೀನಿ. ಏನು ನನಗೆ ಬೇರೆಯವ್ರ ಹಂಗೆ ಮಲಮ್ ಹಚ್ಚಿ ಮಾತಾಡೋಕೆ ಬರಲ್ಲ ನನಗೆ. ಹ್ಞೂ ಲೈಕ್ಗೋಸ್ಕರ ವ್ಯೂಗೋಸ್ಕರ ಫಾಲ್ತು ಫಾಲ್ತು ಥಮ್ನೇಲ್ ಹಾಕ್ದ ಅದಾಗ ಏನೋ ಅಂತಾರಲ್ಲ, ಏನೇನೋ ಮಾತು ಹೇಳೋಕೆ ಒಳ್ಳೆ ಸೊಳ್ಳದಾಗ ನಂಗೆ ಸಿಕ್ಸೋದು ನನ್ನ ಕೈಲಿ ಆಗಂಗಿಲ್ಲ. ನಾ ಏನು ಜೆನ್ವನ್ ಆಗಿದ್ದೀನಿ, ನಾ ಟಿಕ್ಟಾಕ್ ಹಿಡ್ಕೊಂಡು ನನಗೆ ಯಾರು ನೋಡ್ಕೊಂಡು ಬಂದಾರ ಅವ್ರಿಗೆ ಎಲ್ಲರಿಗೂ ಗೊತ್ತು ನಾ ಎಷ್ಟು ರಿಯಲ್ ಆಗಿದ್ದೀನಿ, ನಾ ಎಷ್ಟು ರಿಯಾಲಿಟಿಯಾಗಿ ಮಾತಾಡ್ತೀನಿ ಅಂತ ಕೇಸಿನ ಇದ್ದಿದ್ದಂಗೆ ಮಾತಾಡ್ತೀನಿ ನಾ. ಏನು ನಾನು ಯಾವನ ಜೊತೆ ಓಡಾಡಕತ್ತಿಲ್ಲ, ಯಾವಾಗಿನ ಹೋಗಿ ಚುಗಲಿ ಮಾಡಕತ್ತಿಲ್ಲ. ಇಜ್ಜತ್ ಮರ್ಯಾದ್ರೆ ನಮ್ಮ ಮನ್ಯಾಗ ಬದಕ್ ಬಾಳಕತ್ತೀವಿ, ಬದಕ್ ಬಾಳಕ್ಕೆ ಬೇಡ. ಇಲ್ಲ ಅಂತಂದ್ರೆ ನಿಮ್ಮ ಮನೆತನ ಬಂದು ನಿಮ್ಮ ಕುಂಡ್ಯಾಗ ಮತ್ತು ನಿಮ್ಮ ಇದ್ರಾಗ ಬಡಗಿ ಒತ್ತದಲ್ಲ, ಮತ್ತು ನಿಮ್ಮ ಖಾನದವ್ರು ನಿಮ್ಗೆ ನೋಡೋಕೆ ಭೀ ಒಂದೊಂದು ಸಲ ಯೋಚನೆ ಮಾಡಬೇಕು. ಅಗ್ಗದ ರಂಡಿ ವೈದಿ ಕೇಸಿನ ಬರ್ರಿ. ಈಗ ಕೈ ಕೈ ಭಾಳ ಮಾತಾದ, ಅದಕ್ಕೋಸ್ಕರ ಈಗ ಕೈ ಕೈಗ ಏನು ಮಾಡ್ತೀನಿ ಅಂದ್ರೆ ಹಾಗಲಕಾಯಿ ಕಟ್ ಮಾಡಿ ಕೇಸಿಂದ್ರ ಇಡ್ತೀನಿ ನೋಡ್ರಿ. ಈಗ ಕಟ್ ಮಾಡಿ ಇಟ್ಟಲ್ಲಿ ಟೈಮ್ ಅದ ರೀ, ಸುಮ್ಮನೆ ಮನ್ಕೋಬಾರ್ದು ಅಂತ ಕೇಸಿನ ಬಿಸಿ ಇಡ್ಬೇಕಲ್ಲ ತಿನ್ರಿ ಮೈಂಡಿಗೆ. ಈಗ ನಾ ಇವಿಷ್ಟು ಹಾಗಲಕಾಯಿ ಕಟ್ ಮಾಡಿಬಿಡ ಬಟ್ಟೆ ನೆನೆ ಇಟ್ಟು ಕಸ ಗುಡಿಸಿ ಮನೆ ಒರೆಸ್ಕೊಂಡೆಲ್ಲ ಸ್ನಾನ ಮುಗಿಸ್ಕೊತೀನಿ. ಜಲ್ದಿ ಜಲ್ದಿ ಆಗ್ತದೆ ಎಲ್ಲ ಕೆಲಸ, ಹೌದಲ್ರಿ? ನಾನು ನೋಡ್ರಿ ಇದು ಎಲ್ಲ ಫ್ರಿಜ್ ಎಲ್ಲ ಚಂದ ಸಾಫ್ ಮಾಡ್ಕೊಂಡ್ಬಿಟ್ಟೀನಿ. ಮತ್ತಂದ್ರೆ ಕಸ ಗುಡ್ಸಿಗ ಮನೆ ಎಲ್ಲ ಚಂದ ನೀಟಾಗಿ ಒರೆಸ್ಕೊಂಡು ಬೆಡ್ ಎಲ್ಲ ಜಾಡಿಸ್ಕೊಂಡು ಮಾಡಿಕೊಂಡು ಸ್ನಾನ ಮಾಡಕ್ಕೆ ನೋಡ್ರಿ ಇಲ್ಲಿ ನೀರು ಇಟ್ಟೀನಿ. ಕೌದಿ ಎಲ್ಲ ಮಡ್ಚಿಟ್ಟದ, ಬಟ್ಟೆ ಎಲ್ಲನೂ ಮಡ್ಚಿಟ್ಟದ್ರಿ. ಇವಿ ಸರ ಸರ ಈಗ ನೆನೆ ಇಡ್ತೀನಿ, ಆಮ್ಯಾಗ ಒಗಿಬೇಕು. ಬಾಂಡನೂ ಎಲ್ಲ ತೊಳೆದಿಟ್ಟಿನಿ ನೋಡ್ರಿ. ಬೆಳಗ್ಗೆದ್ದು ಚಾ ನಾಷ್ಟ ಅದು ಸುಮ್ಮನೆ ಮತ್ತು ಆಮ್ಯಾಗ ಆರಾಮ್ ತಪ್ಪಬೇಕು ಯಾರು ಮಾಡ್ತಾರೆ ಹೌದಿಲ್ಲ. ಇದಿಷ್ಟು ಚಾ ಅದ ಇದಿಷ್ಟು ತೆಗೆದು ಬಿಡ್ತೀನಿ, ನೆನಪು ಯಾರಿಂದ ತೊಳೆದೇ ಇದ್ದಿದ್ದಿಲ್ಲ. ಹಾಗಲಕಾಯಿ ನೋಡ್ರಿ ಕಟ್ ಮಾಡಿ ಏನು ಮಾಡೀನಿ ಅಂದ್ರೆ ಇದಕ್ಕೆ ಉಪ್ಪು ಹಚ್ಕೆಸಿಂದ್ರ ಇಟ್ಟೀನಿ ನೋಡ್ರಿ. ಈಗ ಅದಕ್ಕೆ ಒಂದು ಸ್ವಲ್ಪ ಇದು ನೀರು ಜಾನ್ಲಿ, ಆಮ್ಯಾಗ ಇದಕ್ಕೆ ಚಂದನ ಒಂದು ಎರಡು ಮೂರು ನೀರಾಗ ತೊಳೆದು ಆಮೇಲೆ ಫ್ರಿಜ್ನಾಗ ಇಟ್ಬಿಡ್ತೀನಿ ರೀ ಇದಕ್ಕೆ ಸಂಜೆಗೆ ಮಾಡ್ತಾ.
ಈಗ ಜಲ್ದಿ ಜಲ್ದಿ ಏನು ಮಾಡ್ತೀನಿ ಅಂದ್ರೆ ನೀರು ಗರಂ ಆದ್ಬೇಕ ಸ್ನಾನ ಮುಗಿಸ್ಕೊಂಡ್ಬಿಡ್ತೀನಿ ಅನ್ಕತನ ಸ್ವಲ್ಪ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಇನ್ಸ್ಟಾಗ್ರಾಮ್ದಾಗ, ಯೂಟ್ಯೂಬ್ ಶಾರ್ಟ್ಗಳ್ದಾಗ. ಸೊ ಯಾರ್ಯಾರು ನೋಡ್ಲಕತ್ತೀರ ನನ್ನ ಕಮೆಂಟ್ನಾಗ ಹೇಳ್ರಿ, ಓಕೆನಾ? ನೋಡ್ರಿ, ನಾನೀಗ ಸ್ನಾನ ಅದು ಮುಗಿಸ್ಕೊಂಡು ಎಲ್ಲ ಮಾಡ್ಕೊಂಡು ಈಗ ಫಟಾಫಟಿಗೆ ದೇವ್ರ ಪೂಜೆ ಮಾಡ್ತೀನಿ. ಆಮೇಲೆ ನಿಮ್ಮ ಜೊತೆ ಮಾತಾಡ್ತೀನಿ. ಟೆನ್ ಟಣ. ನೋಡಿ, ನಾ ಈಗ ರೆಡಿನೂ ಅದ. ಈಗ ದೇವ್ರಿಗೆ ಪೂಜಾನು ಮಾಡ್ದೆ, ಎಲ್ಲ ಮಾಡ್ದೆ. ಎಲ್ಲರಿಗೆ ದೇವರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡಲಿ ಅದು ನಾನು ಬಿಡ್ತೀನಿ ರೀ, ನೀವು ಭೀ ಬಿಡ್ಕೋರಿ. ಈಗ ನಾ ಹೊಂಟೀನಿ ಕ್ಲಾಸಿಗೆ. ತೋ ನಾ ಇದು ಹಾಕೊಂಡು ನೋಡ್ರಿ, ಗೌನ್ ಟೈಪ್ ಇದ್ದಿದ್ದು. ತೋ ಹ್ಯಾಂಗೆ ಅನಿಸ್ಲತ್ತದ ಅಂತ ಹೇಳ್ರಿ. ನನಗೂ ಕುಂಕುಮದ ಹಚ್ಕೊಂಡೀನಿ, ಹಲ್ದಿ ಕುಂಕುಮ ಎಷ್ಟು ಚಂದ ಕಾಣಿಸ್ಲತ್ತದ, ಹೌದಲ್ರಿ? ತೋ ಬರ್ರಿ, ಈಗ ಹೋಗಮ್ಮಿ ಕ್ಲಾಸಿಗೆ. ನಾ ಕ್ಲಾಸಿಗೆ ಬಂದೀನಿ. ಮ್ಯಾಮ್ ಮಾತಾಡ್ಲತ್ತಾರ, ಮಸ್ತ್ ಅನ್ನತ್ತ ಬಿಜಿ ಅರ ಮ್ಯಾಮ್.
फुहारा लगा देते हैं।
हाय कर दो, हाय कर दो।
यार वो सही नहीं लग रहा है।
खुशबू
टेढ़ा हो रहा है। टेढ़ा नहीं, ये पता क्या हो रहा है, बहुत
बेचारी परेशान हो गई। एक भी कल भी फोन करके बात किया, उसके लिए thank you. ನಿನ್ನೆ ಕಾಲ್ ಮಾಡಿ ಟೆನ್ಷನ್ लो ದೀದಿ, ದೀದಿ ಟೆನ್ಷನ್ ಮತ್ लो ದೀದಿ ಅಂತ ಒಂದ್ಸಲ ಕಾಲ್.
ऊंचा रखो, चौड़ा मत रखो।
ಎಲ್ಲೋರು ನೋಡ್ರಿ ಹೇರ್ ಸ್ಟೈಲ್ ಮಾಡ್ಲಕತ್ತಾರ ಈ ಕಡೆ. चलो बना लेते हैं हम भी।
मैं बनाती हूँ।
ठीक है, बना ले।
तुम तो कुछ करोगी नहीं ना, तुम्हारी तबीयत खराब है, बैठी रहो।
मैं बैठी रहूंगी। कैसी है पूजा? भाई का सेंटर जाके तू भी बीमार पड़ गई क्या? भाई भाई को ज्यादा कर दिया तूने। मैंने <laughs> भाई है भाई हमारा भाई है करके दोनों बीमारी पड़ गए. ನನಗೂ ಫುಲ್ ಆರಾಮ್ ತಪ್ಪದ, ಆಕಿಗೂ ಫುಲ್ ಆರಾಮ್ ತಪ್ಪದ ನೋಡ್ರಿ.
जब जरूरत होगी ना कोई नहीं करने आएगा। क्या? तो जब जरूरत होगी तो कोई क्यों करने आएगा?
यहाँ वाले थोड़ी ना आएंगे, फिर पार्लर जाओ सीधा सीधा। पापा की परी और खुशबू।
मैंने एक लड़की लड़की का नाम लिख रखा है दुखी आत्मा। जब देखो तब जब देखो तब दुखी रहती, नाम खुशी है।
नाम खुशी है, दुखी रहती है।
जब देखो तब दुखी।
ये तुम्हारे साथ ही सीधा है, नहीं तो हर किसी के साथ उल्टा ही होता है।
मैम देखो, संतोष ने बोला है सुबह से लेके शाम तक तो सक्षम भारती में तभी तो ठीक रहती है। तो आपका अभिप्राय बताओ, आपका क्या है?
क्या यार, हम गोद ले रही हैं।
हाँ रेणु मैम,
मैं गोद ले रही हूँ पूरे दिन के लिए।
पूरा दिन के लिए गोद लो रहे हो?
हाँ मैम सही है ना, फ्री में साथ में रही आपको क्या चाहिए?
नहीं, जब तक मैं यहाँ रहूंगी। और क्या है? नहीं यार, सच में मजाक से हट के खुशबू, मैं घर में रहती हूँ तो ही बीमार रहने लगी हूँ यार। मैं सब डांटने लग गए यार सब।
हो जाता है किसी किसी की बॉडी होती है।
और बाहर देखती मैं मटकती मटकती घूमती रहती हूँ। सब होते तो सक्षम भारती में तो दांत फाड़ती रहती है करके बोलते हैं मुझे।
इन्हें भेजो।
कोई कल कल
भाई घर पे कोई नहीं है दांत फाड़ने के लिए, तो मैं किसके साथ में दांत फाड़ूंगी, है ना? घर पे अकेली बैठी रहो, फोन देखो फोन देखो, कितना फोन देखूंगी बता। फोन देखने का भी एक लिमिट होता है।
आपको ना अकेले रहने का ना ट्रॉमा हो रहा है।
वही लग रहा है सबको।
आपको ना लोग चाहिए आप, अपने आसपास।
हाँ देख, चिक्कू मेरे को सुबह चले जाते हो, दोपहर को आते, संतोष को सुबह सात बजे निकले ना, रात को ग्यारह बजे आते हैं वो। और ये दोनों भी आते, खाना खाते, सोते, फिर ट्यूशन जाते, फिर आते हैं। शाम के टाइम चहल पहल रहता है, लेकिन आठ बजे के बाद हमारे घर में भरा भरा परिवार होता है, उसके पहले तो कुछ भी नहीं। इतने की भी हो यार, देखो काट दिया गंदी लड़की, काट के रख दिया। देखो मैम, आप क्या कर रहे हो?
नेल्स।
वाओ
रेड
मस्त हो गई। अभी ये टाइम लगेगा।
आगे के रह गए बस।
ಕಲ್ಸ್ ಮಾಡ್ಯಾಳ ನೋಡ್ರಿ ಖುಷ್ಬू मैम फुल मगन होके काम कर रही है आज। गुड गुड गर्ल बन गई है।
मैम कह रही जब बच्चे कर रहे हैं मैं क्यों पीछे रहूं।
ನೋಡ್ರಿ ಫ್ರೆಂಡ್ಸ್, ನಂಗೆ ಹೇರ್ ಸ್ಟೈಲ್ ಮಾಡ್ಯಾಳ ನೋಡ್ರಿ ಖುಷ್ಬು. ಖುಷ್ಬು ಮಾಡ್ಯಾಳ ನೋಡ್ರಿ ಹೇರ್ ಸ್ಟೈಲ್. ಹ್ಯಾಂಗ ಅನ್ಸ್ಲತ್ತದ ಅಂತ ಕೇಳ್ರಿ. ನನ್ ನನ್ನ ಡ್ರೆಸ್ಸಿಗೆ ಮ್ಯಾಚ್ ಅಲ್ಲತ್ತದಲ್ರಿ ಫ್ರೆಂಡ್ಸ್ ಇವತ್ತು.
ना अभी पार्क नहीं
एक्चुअल मैं इसको मैं बेड में डालने वाली, इसलिए मैंने आज पहन लिया इसको, क्योंकि अब मैं नहीं पहन सकती।
आप ऐसे चल लो, एक स्टॉल ले लेना अच्छे से ऐसे करके।
नहीं, ये भगवान, इसको कितनी जल्दी है देखो खोलने की, इतनी जल्दी क्यों खोल रही है? तुझे जाना है क्या घर?
तो कहा तुम पार्टी में चली जाओगी?
<laughs> बहुत सुंदर लग रहा है मैम।
दिखाना है क्या लगाया था?
ये लगा था उसने छोटा सा क्लिप।
फर्स्ट टाइम के हिसाब से तो सही बनाया।
भाई एसेसरीज ले लो, इसमें काम चला रहे देख रहे हैं।
हम्म ನೋಡ್ರಿ ಸಾಕ್ಷಿನ್ ಹೇರ್ ಸ್ಟೈಲ್ ನೋಡ್ರಿ ಈಗ.
आज तो अच्छा लग रहा है मतलब।
निधि अब तू दूसरा बना रही है, एक बना लिया,
कल इन्होंने गलती सही की है ना
हम्म।
वेरी गुड, अच्छा लग रहा है।
मेरी, जो मैंने गलती की थी इन्होंने आज ठीक कर दी।
साक्षी दिखाई हो? साक्षी पीछे घूमिए, पीछे। हम्म अच्छा लग रहा है।
सही बोल रहे हो हम। वीडियो बना रहे हो, स्टाइल का नाम भी बता दो।
किसका ये है क्या?
बनाने।
कल हमारा पता है,
कौन सा ब्रेड वाला बोला था ना मैम ने, वो बेबी डॉल वाला,
कल हमारा पता है ये चीज नहीं दिख रहा था ना, ये चीज
तुम्हारी
बेबी डॉल वाली।
अरे हाँ, नीचे
हम लोगों ने नीचे बना दिया था, आज ऊपर किया मैंने।
और सबके में यही गलती हुई थी।
कोई बात नहीं, अच्छा लग रहा है फिर भी।
नहीं बनाओ तो सही।
चल ನೋಡಿ, ನಾವು ಈಗ ಮನೆಗೆ ಹೊಂಟಿವಿ. तो सबको टाटा बाय बाय, मैं घर जा रही हूँ। चलो कौन कौन चलेगा और ये बाद में आ?
पार्टी में जा रहे हो आज फिर? पार्टी में जा रहे हो फिर आज?
देखते हैं अभी, अभी देखेंगे, अभी शाम तो होने दे, तब तक के लिए ठीक रहूंगी तो पक्का जाऊंगी, नहीं तो देखूंगी।
जाओ जाओ। ये भी तो
मुझे लग रहा है अभी मेरा हालत फिर बिगड़ने वाला है करके, क्योंकि फील होता है ना अंदर से। बट मैं कोशिश करूंगी आज नहीं सोऊंगी, सोई तो गई।
ನೋಡ್ರಿ ಈಗ ಹೆಂಗೆ ಮಾಡ್ಕತ್ತನಗ. ಬಂದ್ಬಾಕ ಸ್ನಾನ ಮಾಡ್ಕೋರು ಅಂತಂದು ನೀನು ನೀರು ತಣ್ಣಗಾಗತ್, ನಾ ನೀರು ಇಟ್ಟಿಲ್ಲೇ ರೀ. ಬಂದ್ ಕೆಸರೀಗ ಮತ್ತೆ ವಾಪಸ್ಸಾಗಿ ನೀರು ಇಟ್ಟಿ ನೋಡಿ. ಈಗ ಅಲ್ಲಿ ನೋಡು, ಅಲ್ಲಿ ಗರಂ ಮಾಡಕ್ಕೆ ನೀರು ಇಟ್ಟೀನಿ, ಸ್ನಾನ ಮಾಡು. ನೀರು ಗರಂ ಕೊಡ್ತೀನಿ ಝಮ್ಮ ಅಂತ ಅಗೋ ಮಾಡ್ತಾನೆ ಕುಂತಿಗೆಸಿ. ನಾ ಮನೆಗೆ ಬಂದು ನೋಡ್ರಿ ಈಗ ಬಡ ಬಡ ಅಂತ ಮಾಡ್ತೀನಿ. ಒಂದಿಷ್ಟು ಅನ್ನ ಸಾರು ಅದು ಮಾಡ್ಕೋತೀನಿ ರೀ ಜಲ್ದಿ ಜಲ್ದಿ. ನಮ್ಮ ಕಣ ಸ್ನಾನ ಮಾಡತ್ತನ. ಚಿಕ್ಕು ಸಲುವಾಗ್ನು ನೀರು ಇಟ್ಬಿಟ್ಟಿನ್ರಿ. ಅವನು ಹೊಂಟಿನಂದನ. ಈ ಬಟ್ಟಿಗಳು ಇನ್ನ ನೆನಿಡ್ಬೇಕು. ನಮ್ಮ ಇಕ್ಕುಗ ಇದು ಕಳ್ಸೀನಿ, ದುಕಾನ್ ಕಳ್ಸಿದೆ ನಾನು. ಹೋಕೆಸಿನ ಒಂದು ಪಾವ ಬ್ಯಾಳಿ ತೊಗೊಂಬಾಪ, ಹೆಸರು ಬ್ಯಾಳಿ ತೊಗೊಂಡ್ ಬಾರೋ ರಾಜ ಅಂತಿಗೆಸಿನ ಹೋಗ್ಯಾನ್ರಿ, ತಂದಾನ್ರಿ. ಏನು ಮಾಡ್ಯಾನ ಗೊತ್ತದ? ಹತ್ತು ರೂಪಾಯಿ ಕೊಡ್ಕೊಂಬಂದಾನ ನೋಡ್ರಿ. ಅದಕ್ಕೆ ಅವ್ರಿಗೆ ದುಕಾನ್ ಕಳ್ಸಾಗ ನಂಗೆ ಅಂಜಿಕೆ ಬರ್ತದ್ರಿ. ಈಗ ಬಿಲ್ಕುಲ್ ದುಕಾನ್ಗೆ ಹ್ಯಾಂಗೆ ಹೋಗ್ಬೇಕು, ಏನು ಮಾಡ್ಬೇಕು ಅನ್ನೋದು ಬಿಲ್ಕುಲ್ ನಾಲೆಜ್ ಏನು ನೋಡ್ರಪ್ಪ ಇವ್ರಿಗೆ. ನಂಗೆ ಒಂದೊಂದ್ಸಲ ಭಾಳ ತಲೆ ಖರಾಬ್ ಆಗ್ತದೆ. ಚಿಕ್ಕಿ ಮಾಡ್ಕೊತಾನ, ಬಟ್ ಅವನು ಜ ಗಡ್ಬಡ್ ಮಾಡ್ತಾನೆ, ಬಟ್ ಇವನಷ್ಟು ಮಾಡಲ್ಲ. ಇವರೇ ಪೂರಾ ರೊಕ್ಕನೇ ಒಕ್ಕಡೆ ಬಂದು ಬಿಟ್ಟಾನ್ರಿ ರೋಡ್ ಮ್ಯಾಗ. ಏನು ಹೇಳಬ್ರಿ, ಹತ್ತು ರೂಪಾಯಿ ಒಗಡೆ ಬಂದಾನೀಗ ನೋಡ್ರಿ. ಹಾಗಲ್ಕಾಯಿ ತೊಳೆದಿಟ್ಟಿನಿ, ನೀರು ಜಾಸ್ತಿ ಈಗ ಎತ್ತು ಫ್ರಿಜ್ನಾಗ ಇಟ್ಬಿಡ್ತೀನಿ, ಇಲ್ಲಾಂದ್ರೆ ಬ್ಯಾಳಿ ನೆನೆ ಇಟ್ಟೀನಿ ರೀ. ಮತ್ತಂದ್ರೆ ಈ ಕಡೆ ರೈಸ್ ಇಟ್ಟೀನಿ. ಪಟಾಪಟ್ ಏನು ಮಾಡ್ತೀನಿ, ಕುಕ್ಕರ್ದಾಗ ಸಾರು ಮಾಡ್ಕೊತೀನಿ. ಮಸ್ತ್ ಅನ್ನತ್ತೆ ಹೆಸರು ಬೇಳೆ ಸಾರು ರೈಸ್. ಹಿಂಗಿನ ಟೈಮ್ನಾಗ ಹಾಗಲ್ಕಾಯಿ ಪಲ್ಯ ಅದು ಮಾಡ್ಕೊತೀನಿ. ಮ್ಯಾಮ್ ಅಂದ್ರೆ ಒಂದು ಜಾಗಕ್ಕೆ ಹೋಗಮ್ ನಡಿ ಅಂಬಿಕಾ ಅಂತಂದಳ. ಪಾಸಿಬಲ್ ಆಯಿತು ಅಂದ್ರೆ ಹೋಗ್ತೀನಿ ರೀ, ಇಲ್ಲಾಂದ್ರೆ ಇಲ್ಲ. ನೋಡ್ತೀನಿ ರೀ ಏನಾಗ್ತದಂತ. ಯಾರು ಬಂದಾರ ನೋಡ್ರಿ ನಮ್ಮ ಮನೆಗೆ. ವಾ, ಏ ಬಕ್ಕು ಚಳಿ ಹತ್ಲತ್ತದತ್ತಲ್ಲ ನಿನಗೆ? ಹೌದು, ಹೇಳಕತ್ತೀರಲ್ಲ ಎಲ್ಲರೂ. ಹಾಂ, ನಿಮ್ಮಿಬ್ಬರಿಗೆ ಜ ಬಕ್ ಬಕ್ಕು ಚಳಿ ಹತ್ತದಂಗೆ ಕಾಣಿಸ್ತದ ಇಬ್ರು ಅಣ್ಣ ತಮ್ಮಗೆ. ಇಲ್ಲ ಚಲೋ, ಫಟಾಫಟ್ ಬಟ್ಟೆ ಚೇಂಜ್ ಮಾಡು, ಸ್ನಾನಕ್ಕೆ ನೀರು ಇಟ್ಟಿನಿ, ಸ್ನಾನ ಮಾಡಕತ್ತೆ ಅಂತ. ಏನೇನೇ ಸ್ಕೂಲ್ನ್ಯಾಗ ನಾಯಿ ಸುಟ್ಟಿ ಖರೆ?
हाँ ये हाँ तो हाँ हाँ।
ನಾನು ನಾಳೆಗಿಲ್ಲ.
ಆಯ್ತು. ಹ್ಞೂ
अरे दोस्त को तो जाना है।
ನೋಡ್ರಿ, ನಾ ಈಗ ಪಲ್ಯ ಮಾಡ್ಕೊಲಕತ್ತೀನಿ, ಇದು ಸಾರು ಮಾಡ್ಕೊಲತ್ತೀನಿ ರೀ. ಹೆಸರು ಬೇಳೆ ಸಾರು ಮಾಡ್ಕೊಲತ್ತೀನಿ. ಕೊತ್ತಂಬರಿ ಮತ್ತು ಕರ್ಬೇವು ತೊಗೊಂಡಿನಿ, ಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ, ಟೊಮೆಟೊ ತೊಗೊಂಡಿನಿ. ಹಾಗಲಕಾಯಿ ನಾ ಈಗ ಮಾಡಲ್ಲ, ಆಮ್ಯಾಗ ಮಾಡ್ತೀನಿ. ಈ ಕಡೆ ಅನ್ನ ರೆಡಿ ಆಲತ್ತದ.
ಮಾಡ್ಬೇಡ.
ಈಗ ಪಟ್ಟ ಪಾಣೆ ಹೊಡ. ವಾ, ಬೆಳ್ಳುಳ್ಳಿನೇ ಹಾಕಿಲ್ಲ, ಎಷ್ಟು ಇಂಟೆಲಿಜೆಂಟ್ ಇದ್ದೀನಿ ರೀ ನಾ. ನೋಡಿ ಫ್ರೆಂಡ್ಸ್, ಈಗ ಚಂದನತ್ತ ಇಲ್ಲಿ ನೋಡ್ರಿ, ಈಗ ಮಸಾಲೆ ಫ್ರೈ ಆಗ್ಯದ. ಇದ್ರಾಗ ಉಪ್ಪು, ಅರಿಶಿನ, ಧನಿಯಾ ಪೌಡ್ರ ಮತ್ತಂದ್ರೆ ಖಾರದ ಪುಡಿ ಹಾಕಿ ನೋಡಿ ನಾನು ಇದ್ರೊಳಗೆ. ಮತ್ತು ಮೆಣಸಿನ್ಕಾಯಿನೂ ಹಾಕಿನಿ, ಉಳ್ಳಾಗಡ್ಡಿ, ಟಮಾಟ, ಸಾಸ್ವಿ, ಜೀರಿಗೆ, ಕರಿಬೇವು ಎಲ್ಲ ಹಾಕೀನಿ. ಈಗ ಏನು ಮಾಡತ್ತೀನಿ ಅಂದ್ರೆ ಬ್ಯಾಳಿ ನೆನಿಟ್ಟಿದ್ದಲ್ರಿ, ಇದು ಹೆಸರು ಬ್ಯಾಳಿ. ಸೊ ಇದ್ರೊಳಗೆ ಹಾಕಿ ಇದಕ್ಕೆ ಏನು ಮಾಡ್ತೀನಿ ಅಂದ್ರೆ ಮೂರು ನಾಲ್ಕು ಸೀಟಿ ಮಾಡ್ಕೊಂಡ್ಬಿಡ್ತೀನಿ. ಹತ್ತು ರೂಪಾಯಿ ಎಲ್ಲಿ ಕಳೆದು ಬಂದು?
ನಂಗೆ ಗೊತ್ತಿಲ್ಲ.
ಹತ್ತು ರೂಪಾಯಿ ದುಡಿಬೇಕಂದ್ರೆ ಎಷ್ಟೊತ್ತನ ಆಗ್ತದೆ ಗೊತ್ತದ ನಿನಗೆ? ಬಂದ್ ಕೇಸಿಂದ್ರೆ ತಪ್ಕೊಲತ್ತನ್ ಮಮ್ಮಿ ಮಮ್ಮಿ ಅಂತ.
ಹ್ಮ್.
ಒಂದೇಟ್ ಕೊಟ್ಟಿನಿ ಜಮ್ ಅಂತ ಕೇಸೇನ. ಯಾಕಂದ್ರೆ ರೊಕ್ಕ ರೂಪಾಯಿ ಭಾಳ ಮೆಹನತಿಂದ ದುಡಿತದ ಮನುಷ್ಯ. ಏನು ಅಗೋಗೋ ಮಾಡಿ.
ಅದು ಮಮ್ಮಿ, ನಾ ಇದು ನಾ ಜಾನ್ ಬಸ್ಕಲ್ಲಿ ಬಿಟ್ಟಿದ್ದೇನ?
ನಂಗೆ ಗೊತ್ತದ, ನೀ ಹಾರಾಡ್ಕೋತೆ ಬರ್ಲತ್ತಿದ ಅದು.
ತೊಗೊಂಡೆ ತೊಗೊಂಡ್ ಬರ್ಲತ್ತಿದ್ ನಾ.
ನಮ್ಮಲ್ಲೆಲ್ಲ ಐದುನೂರು ರೂಪಾಯಿ ನೋಟವ ಅಂತ ಕೇಸ ಏನು ಮಾಡೀನಿ ರೀ, ಲಿಡಿಯಾಗ ಶಂಬರ್ ರೂಪಾಯಿ ಫೋನ್ ಪೇ ಮಾಡೀನಿ. ಅಕ್ಕಿ ನಂಗೆ ಐವತ್ತೈವತ್ತು ರೂಪಾಯಿ ಕೊಟ್ಟರು. ಗುಣ ಐದುನೂರು ರೂಪಾಯಿ ಕೊಟ್ಟರೆ ಪೂರ ಗಾಯಬೆ ಮಾಡಿ ಬರ್ತಿದ್ದೆ. ಇಂಥ ಮಕ್ಕಳ್ರೆ ನಮ್ಮ ಮಕ್ಕಳ್ರಿ. ಈಗ ಊಟ ರೆಡಿ ಆಯ್ತು, ಬರ್ರಿ ಊಟ ಮಾಡಮಿ. ಊಟದಾಗ ನಾ ಏನು ಮಾಡೀನಿ ಅಂದ್ರೆ ನೋಡ್ರಿ, ಈಗ ಹೆಸರು ಬ್ಯಾಳಿದು ಸಾರು ಮಾಡ್ಕೊಂಡೀನಿ ರೀ ನಾನು, ಗಟ್ಟಿಯಾಗಿ ಸಾರು ಮಾಡ್ಕೊಂಡೀನಿ ಹೆಸರು ಬ್ಯಾಳಿದು. ಮತ್ತಂದ್ರೆ ನೋಡ್ರಿ ಇಲ್ಲಿ ರೈಸ್ ಮಾಡ್ಕೊಂಡಿನಿ, ಬಿಸಿ ರೈಸ್. ಮತ್ತಂದ್ರೆ ಬೆಳಗ್ಗೆ ನಾನು ಫುಲ್ಕೆ ಮಾಡ್ಕೇಸಿನ್ರಿ ಇಟ್ಟಿದ್ದೆ. ತೊ ಬರ್ರಿ ಈಗ ಊಟ ಮಾಡಮ್ರಿ ಈಗ. ಏ ಇದು ಉಪ್ಪಿನಕಾಯಿ ಬೇಡ ನೀನು, ಇದು ಇದು ಆಗ್ಯದ, ಖರಾಬ್ ಆಗ್ಯದ ಅದು. ಬೇರೆ ಉಪ್ಪಿನಕಾಯಿ ಅದ ತಗೋ, ಮತ್ತು ಅದ್ರ ಇದು ಅದ ನೋಡು. ನೋಡ್ರಿ ನಾವು ಮೂರು ಜನ ಊಟದು ಮಾಡಿ ಶಿಸ್ತನತ ಮಕ್ಕೊಂಬಿಟ್ಟಿದ್ವಿ.
ಎಲ್- ಎಲ್ಲರೂ ನನ್ಗ ನೋಡತ್ತ ನೋಡ್ ಎಲ್ಲ.
ಆಮ್ಯಾಗ ಎದ್ ಕೆಸಿಂದ್ರ ನೋಡ್ರಿ ಎಲ್ಲಿ ಹೊಂಟಿವಿ ಗೊತ್ತದ ರೀ?
ಆಗ ಆಗಲ್ಲ, ಎಲ್ಲ ನನ್ಗ.
ನಾ ಹೊಂಟಿನ ರೇಣು ಮಾಮ್ ಜೊತೆ ಏನೋ ಒಂದು ಫಂಕ್ಷನ್ಕ, ಮತ್ತದ ನಮ್ಮ ಚಿಕ್ಕು ಮಿಕ್ಕು ಹೊಂಟಾರ ಟ್ಯೂಷನ್ಕ. ಏನೋ ಮಾಮ, ನಾ ಫಂಕ್ಷನ್ಕ ಇವ್ರು ಟ್ಯೂಷನ್ಕ. ವಾಹ್, ಏನು ಕಾಂಬಿನೇಷನ್ ರೀ. ಖಡಿ रहती हूँ पूजा, हाँ? <laughs> ಸಹಿ नहीं है. ನೋಡ್ರಿ ಎಲ್ಲರೂ ರೆಡಿಯಾಗಿ ಹೊಂಟಿವ್ ನೋಡ್ರಿ ನಾವು. नहीं कार सीखने अब तो फिलहाल अभी तो फंक्शन में जाके आते हैं, बाद में देखेंगे. <laughs>
पूजा, तुम्हारे ऊपर ना इसका लिखा हुआ कितना अच्छा लग रहा है देखना।
हाँ, तेरे फेस पे अभी यहाँ पे भी दिख रहा है, देख.
मुझे अच्छा लग रहा है।
हाँ
वो लाइटें पड़ रही है ना पीछे से।
हाँ।
हाँ
मैम अब शादी शादी आए जल्दी करो।
मैम पता है, मैं मम्मी चिक्कू मिक्कू पापा हम सब चले जाते थे. ನೋಡ್ರಿ ನಾವು ಬಂದೀವಿ.
उनको देखो, मैरिड है।
ಹ್ಮ್ ಹ್ಮ್
हम्म उसके बाद
ಇಲ್ಲಿ ನೋಡ್ರಿ ನಮ್ಕೇನ್ ಇಟ್ಟಾರ, ಕೂಲ್ ಡ್ರಿಂಕ್ ಕೊಟ್ಟಾರ, ಬಟ್ ನಾ ಕುಡಿಯಲ್ಲ ಈಗಿನ.
ये बताएंगे ना हम गए थे शादी।
ಹಾ ನೋಡ್ರಿ ಮೆಹಂದಿ ಎಷ್ಟ್ ಚಂದ ಹಚ್ಚಾರ. ಹುಡುಗಿ ನಿಮಗ್ ಗೊತ್ತಳ, ಬಟ್ ಯಾರಂತ ಏನ್ರ ಫೇಸ್ ತೋರ್ಸಪ್ಲೇ ಇಲ್ರಿ ಅವ್ರದ್ದು. ಕಾಲಿಗ್ನು ಹಚ್ಚಾರ ನೋಡ್ರಿ.
अभी तो स्टार्टिंग
हाँ अच्छा लग रहा है सच में.
है। देखो, ये होता है सीखने का फायदा। शादी पे फेशियल वगैरह भी कराया था।
हाँ अच्छा लग रहा है, मेहंदी मस्त लग रही है.
थ्रेडिंग थ्रेडिंग नहीं करवाया।
हाँ, थ्रेडिंग भी हो नहीं, थ्रेडिंग तो।
हम ना इब्रू मनी होलती आज मैम और मेरी पार्टी बनी हुई है. <laughs> चल मैम हम दोनों कहीं घूमने चलते हैं. सच में भैया को बुला लो ना. ಬರ್ರಿ, ಭಾಳ ದಿನ ಆದ್ಮೇಲೆ ಜಸ್ಲಿನ್ ಸಿಕ್ಕ, बहुत दिन के बाद मिली है ಜಸ್ಲಿನ್. ನೋಡಿ ನಾ ರೇಣು ಮ್ಯಾಮ್ ಬಂದೀವಿ, ಚಿಕ್ಕು ಮಿಕ್ಕು ಇಲ್ಲಿ ಕೂತಾರ. ಫುಲ್ ಮಜೆ ಚಲ್ ರೇ ಚಾಯ್ ವಾಯ್. ಅವರು ಚಾ ಕುಡ್ಲಿತ್ತಾರ ಇಬ್ರು. ನೋಡ್ರಿ ರೇಣು ಮ್ಯಾಮ ಮತ್ತಂದ್ರ ಚಿಕ್ಕು ಇಬ್ರು ಹೊಲತ್ತಾರ. ರೇಣು ಮ್ಯಾಮ್ ಬಿಡ್ಲಕ್ ಹೋಗ್ಯಾನ ಅಲ್ಲಿ ಅರ್ಧ ಹಾದಿಗೆ ಚಿಕ್ಕು. ಇಲ್ಲ ಮಮ್ಮ. ನೋಡ್ರಿ ನಾನು ಮಿಕ್ಕಣ ಇಬ್ರು ನಿಂತೀವಿ. ಚಿಕ್ಕು ಹೋಗ್ಯಾನ ಬಿಡ್ಲಕ್ಕ, ಕಾಣ್ಸಲಿ ಆಗ್ಯಾನಲ್ಲ ಅವ ಎಲ್ಲ ನಾವ. ನೋಡ್ರಿ ಇಲ್ಲಿ ಶಿವನ್ಯ ಮತ್ತ ಮಿಕ್ಕಣ ಇಬ್ರು ಕಲ್ತ್ ಕೇಸಿಂದ್ರ ಕೆಲಸ ಮಾಡ್ಲತ್ತಾರ. ಏಕ್ದಮ್ ಮಸ್ತ್ ಅನ್ನತ್ತ. अच्छे से पढ़ाई करना, ठीक है.
ನೋಡಿ, ನಾ ಈಗ ಏನು ಮಾಡ್ತೀನಿ ಅಂದ್ರೆ ಈಗ ಬಡ ಬಡ ಹಾಗಲ್ಕಾಯಿ ಪಲ್ಯ ಮಾಡ್ಕೋಬೇಕಲ್ಲತ್ತೀನಿ. ಅದಕ್ಕೋಸ್ಕರ ನಾನು ಮೂರು ಉಳ್ಳಾಗಡ್ಡಿ, ಎರಡು ಟೊಮೆಟೊ ತೊಗೊಂಡಿನಿ. ಇದು ಫ್ರೈ ಆಗೋಣ, ಆಮ್ಯಾಗ ಇವಿಸು ಹಾಕ್ತೀನಿ. ಹಿಟ್ಟು ಖಲಾಸ ಬಿಟ್ಟಂದ್ರೆ ನೆನಪಾರಿನ ಮತ್ತು ಚಿಕ್ಕನ್ ಕೈಲೆ ಮತ್ತೆ ಇನ್ನೀಗ ಎರಡು ಕೆ ಜಿ ಹಿಟ್ಟು ತರ್ಲಕ್ಕೆ ಕಳ್ಸೀನಿ. ಆಮ್ಯಾಗ ಸಂಡೆ ದಿನನೇ ಒತ್ತಟ್ಟಿ ತೊಗೊಂಡು ಬರ್ಬೇಕು ಸಾಮಾನು ಅಂತ ಕೇಸಿನ. ಬಡ ಬಡ ಈಗ ಅಡುಗೆ ಮೇಡಮ್. ನೋಡ್ರಿ, ನಾ ಈಗ ಹಾಗಲಕಾಯಿ ಫ್ರೈ ಮಾಡ್ಲತ್ತೀನಿ. ಈಗ ಒಂದು ಅರ್ಧ ಫ್ರೈ ಆಗ್ಯದ. ಇದ್ರಾಗ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಉಳ್ಳಾಗಡ್ಡಿ ಹಾಕೋತೀನಿ ನೋಡ್ರಿ ಫ್ರೆಂಡ್ಸ. ಮಸ್ತ್ ಅನ್ನತ್ತ ಇದು ಉಳ್ಳಾಗಡ್ಡಿಗೆ. ಇದಕ್ಕೆ ಮತ್ತೆ ಇನ್ನ ಕೆಂಪಾಗಂಗೆ ಫ್ರೈ ಮಾಡ್ಬೇಕು. ಇದ್ರಾಗ ಒಟ್ಟ ನೋಡ್ರಿ ಫ್ರೆಂಡ್ಸ್, ನಾವು ಒಟ್ಟ ನೀರೇ ಹಾಕಪ್ಲೇ ಇಲ್ಲ. ಹಿಂಗೆ ಫ್ರೈ ಮಾಡ್ಕೋತ ಮಾಡ್ಕೋತ ಇದಕ್ಕೆ ಇದು ಮಾಡ್ಬೇಕು. ಈಗ ಪಲ್ಯ ಮಾಡ್ಕೋಬೇಕು. ಈಗ ಚಂದನತ ಉಳ್ಳಾಗಡ್ಡಿ ಹಾಗಲಕಾಯಿ ಎರಡು ಫ್ರೈ ಆಗ್ಬೇಕು. ನಾನು ಮಾಡ್ತೀನಿ ಮತ್ತು ಮೆಣ್ಸಿಕಾಯಿ ಹಾಕ್ತೀನಿ ಇದ್ರಾಗ. ಪೀಸ್ಕೊಂಡಿದ್ದು ಮೆಣ್ಸಿಕಾಯಿ ಅದ, ಅದು ಆಗ್ಬೇಕು, ಇದು ಫ್ರೈ ಆಗ್ಬೇಕು. ಮತ್ತೇನು ಮಾಡ್ತೀನಿ, ಟೊಮೆಟೊ ಕೊತ್ತಂಬರಿ ಹಾಕೋತೀನಿ. ಚಪಾತಿಗಿನ ಹಿಟ್ಟು ನಾದ್ಕೊಂಡಿನಿ. ಈಗ ನಾನು ಏನು ಮಾಡ್ತೀನಿ ಅಂದ್ರೆ ಸರ ಸರ ಈಗ ಇದು ಫ್ರೈ ಮಾಡ್ಕೋತ ಇವಿಸ್ ಭಾಂಡೆ ಅವರೀಗ ಸರ ಸರ ಇವಿಸ್ ಭಾಂಡೆ ತೊಳ್ಕೊಂಡ್ಬಿಡ್ತೀನಿ. ಸೊ ಬರ್ರೀಗ ಸ್ವಲ್ಪ ಜಲ್ದಿ ಜಲ್ದಿ ಎಲ್ಲ ಕೆಲಸ ಮುಗಿಸ್ಕೊಂಡು ಪಪ್ಪ ಬರೋ ಟೈಮ್ನೂ ಆಗ್ಯದ ನೋಡ್ರಿ. ನಾನು ನಾನು ಹಾಗಲಕಾಯಿನೇ ಫ್ರೈನೇ ನಡ್ದದ ನೋಡ್ರಿ ಫ್ರೆಂಡ್ಸ. ಈ ಕಡೆ ಎಲ್ಲ ಭಾಂಡೆ ಗಿಂಡೆ ಎಲ್ಲ ತೊಳ್ಕೆಸ ಶಿಸ್ತಾಗಿ ಇಟ್ಬಿಟ್ಟಿನಿ. ಈಗ ಏನು ಮಾಡ್ತೀನಿ, ಬಡ ಬಡ ಇದ್ರಾಗ ಟಮಾಟ ಮತ್ತಂದ್ರೆ ಕೊತ್ತಂಬರಿ ಹಾಕಿ ಮತ್ತೆ ಫ್ರೈ ಮಾಡಕ್ಕೆ ಇಡಾಮ್ರಿ. ಈಗ ಈಗ ಚಪಾತಿ ಲಟಾಸ್ಕೊಂಬ ಜೊತೆ ಜೊತೆ. ಇದ್ರಾಗ ಉಪ್ಪು, ಅರಿಶಿಣ ಮತ್ತಂದ್ರೆ ಪುಡಿ ಖಾರ, ಸ್ವಲ್ಪ ಧನಿಯಾ ಪೌಡ್ರ್ ಹಾಕೀನಿ ನಾನು. ಮೊದಲೇ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿದು ಇದು ಹಾಕಿದ್ದೀನಿ ನಾನು ಪೇಸ್ಟು. ಈಗ ನಾವು ಊಟ ಮಾಡತ್ತೀವಿ ಫ್ರೆಂಡ್ಸ. ಅಥವಾ ಬರ್ರಿ ಊಟ ಮಾಡಮಿ. ಊಟದಾಗ ಏನದ ಅಂದ್ರೆ ಮಸ್ತನತ ಬಿಸಿ ಬಿಸಿ ಫುಲ್ಕೆ ಮಾಡೀನಿ. ಮತ್ತಂದ್ರೆ ನೋಡ್ರಿ ಹಾಗಲಕಾಯಿ ಫ್ರೈ ಮಾಡೀನಿ. ಮತ್ತಂದ್ರೆ ಬ್ಯಾಳಿ ಸಾರು. ಈಗ ಒಂದು ಸ್ವಲ್ಪ ಇದಾಗ ನೀರು ಹಾಕಿ ಸಾರು ಮಾಡ್ಕೊಂಡೀನಿ, ಯಾಕಂದ್ರೆ ಭಾಳ ಗಟ್ಟಿ ಆಗೈತಿ ಇದು ಅದಕ್ಕೆ. ಮತ್ತಂದ್ರೆ ರೈಸ್ ಅದ ನೋಡ್ರಿ. ತೊ ಬರ್ರಿ ಈಗ ಊಟ ಮಾಡಾಮ್ರಿ ಎಲ್ಲರೂ ಕಲ್ತಿ ಕೇಸಿನ. ನೋಡ್ರಿ ಫ್ರೆಂಡ್ಸ, ನೀವೇನು ನಾವು ಇದಕ್ಕೆ ಹೋಗಿದ್ವಲ್ರಿ ಮ್ಯಾಮ್ ಜೊತೆ, ನಾನು ಒಂದು ಮೆಹಂದಿ ಫಂಕ್ಷನಿಗೆ ಹೋಗಿದ್ದಲ್ರಿ. ಬಟ್ ಆ್ಯಕ್ಚುಲ್ದಾಗ ಹುಡುಗಿ ಮುಸ್ಲಿಮ್ದವ್ರು ಇದ್ದರು. ಹಂಗಂತ ಕೇಸ ಅವ್ರ ಮುಖ ಅದು ಯಾರು ತೋರ್ಸ ಇಲ್ಲಿ ಕ್ಲಾಸಿಗೆ ಬಂದಾಗೂ ಜಾಸ್ತಿ ತೋರಿಸ್ತಿದ್ದಿಲ್ಲ. ತೊ ಬರೋಕಿಂತ ಹಾಫ್ ಮೆಹಂದಿ ಆಗಿತ್ತು, ಅವಾಗ ಹೋಗಿದ್ವಿ ರೀ ನಾವು. ತೊ ಅದಿಷ್ಟು ಮೆಹಂದಿ ತೋರಿಸ್ಕೊಂಡು ಕೇಸಿಂದ ಒಂಜ ಕೂಲ್ ಡ್ರಿಂಕ್ ಒಂಜ ನಮ್ಕಿನ್ ತಿಂದು ಕೇಸಿಂದ ಬಂದುಬಿಟ್ಟೆ ನೋಡ್ರಿ ಎಲ್ಲರೂ. ನಾ ಅಂತೂ ಬರೀ ಎರಡು ಸ್ಪೂನ್ ನಮ್ಕಿನ್ ತಿಂದೆ, ಯಾಕಂದ್ರೆ ಕೂಲ್ ಡ್ರಿಂಕ್ ಕೊಡಲ್ಲ, ನಿಮಗೆಲ್ಲ ಗೊತ್ತೇ ಅದ. ತೊ ಒಂದು ಗ್ಲಾಸ್ ನೀರು, ಒಂದಿಷ್ಟು ನಮ್ಕಿನ್ ತಿಂದು ಕೇಸಿಂದ ನಾನು ಮತ್ತು ರೇಣು ಮ್ಯಾಮ ಪೂಜಾ ಹೋಗಿದ್ವಿ. ಸೊ ಯಾರ್ಯಾರಿಗೆ ಎಷ್ಟೆಷ್ಟು ಆಗ್ತದೆ ಅಷ್ಟಿಷ್ಟು ಐರಿ ಮಾಡ್ಕೇಸಿಂದ ಗಿಫ್ಟ್ ಕೊಟ್ಟು ಕೇಸಿಂದ್ರ ಬಂದುಬಿಟ್ಟೆವು ನೋಡ್ರಿ ಫ್ರೆಂಡ್ಸ್ ನಾವೆಲ್ಲರೂ. ತೋ ಈ ಬ್ಲಾಗ್ ಈಗಿನ ಎಂಡ್ ಮಾಡಕತ್ತೀನಿ ರೀ.
वाइट वाला धागा था यार मम्मी।
भी देखेंगे. ನೋಡ್ರಿ ಫ್ರೆಂಡ್ಸ್, ಈಗ ನಮ್ಮದು ಊಟದು ಎಲ್ಲ ಐತೆ ನೋಡ್ರಿ ಫ್ರೆಂಡ್ಸ್.
सीजर वर्सेस कटर, इसके मैं दो
ಊಟ ಈಗ ಇಲ್ಲಿ ನೋಡ್ರಿ ಹೆಂಗೆ
ओ यार
राउंड
ಹಚ್ಚಾರ ಈಗ.
आंटी, वहां पे वो है ना।
करवा।
ಎಲ್ಲರದ್ದು ಒಂದೊಂದು ಕಾರ್ಯಕ್ರಮಗಳು ನಡೆದವ ಈಗ.
तो इसके फैला रहा स्टार्टिंग
ಸೊ I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಅಂತ ಕೇಸಿಂದ್ರೆ ನನಗೆ ಅನಿಸ್ಲತ್ತದ. ಆಗಸ್ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿ ಎಂಡ್ ಮಾಡತ್ತೀನಿ.
अलग ही अलग और इसकी
ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ. ನಮ್ಮವರು ತಮ್ಮವರು ಅನ್ಕೊಂಡು ಬಂದಾಗ ಬಾಳಂಬ್ರಿ.
उसके
ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತಿ ಬ್ಲಾಗಿ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವರು ಒಳ್ಳೇದು ಮಾಡಿ. ಇವ್ರೇನು ಕೇಳಲ್ರಿ, ರಾತ್ರಿ ಭಾಗನ ಹಿಂಗೆ ಮಾಡ್ತಾವೆ ಇವು.